Hello everyone, welcome to HavyaVlogs. ಇವತ್ತಿನ ವ್ಲಾಗ್ ಬಂದು ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪರೇಷನ್ ವ್ಲಾಗ್ ಆಗಿರುತ್ತೆ. ಇದು ಪಾರ್ಟ್ ಒನ್. ಪಾರ್ಟ್ ಟೂ ಅಲ್ಲಿ ನಾವು ಹಬ್ಬ ಹೇಗೆಲ್ಲ ಮಾಡಿದ್ವಿ, ವರಮಹಾಲಕ್ಷ್ಮಿ ಹೇಗೆಲ್ಲ ಕುಳಿಸಿದ್ವಿ ಅಂತ ತೋರಿಸ್ತೀನಿ. ಪಾರ್ಟ್ ಒನ್ನಲ್ಲಿ ನಾವು ಏನೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ವಿ ಅಂತ ಇರುತ್ತೆ. ಇಲ್ಲಿ ನನಗೆ ವರಮಹಾಲಕ್ಷ್ಮಿ ಹಬ್ಬ ಅಂದಿದ ತಕ್ಷಣ ಮೊದಲಿಗೆ ಬರೋದು ಮನೆಯಲ್ಲಿ ಮಾಡುವಂತಹ ತಿಂಡಿ ತಿನಿಸುಗಳು. ನಾವು ಚಿಕ್ಕಂದಿನಿಂದನೂ ಅಷ್ಟೇ ಅಮ್ಮ ಮನೆಯಲ್ಲೇ ಚಕ್ಲಿ, ನಿಪ್ಪಟ್ಟು, ಕಜ್ಜಿಕಾಯಿ ಅದೆಲ್ಲ ಮನೆಯಲ್ಲೇ ಮಾಡ್ತಿದ್ರು. ನಮಗೆ ಚಿಕ್ಕಂದಿಂದನೂ ಹೊರಗಡೆ ತಂದು ದೇವಿಗೆ ಇಟ್ಟು ಪೂಜೆ ಮಾಡೋ ಅಭ್ಯಾಸ ಇಲ್ಲ. ಎಷ್ಟೇ ವರ್ಕ್ ಇದ್ದರೂ, ಏನೇ ಬ್ಯುಸಿಯಾಗಿರಲಿ, ಅಮ್ಮ ಒಂದಿನ ಫ್ರೀ ಮಾಡಿಕೊಂಡು ಈ ತಿಂಡಿ ತಿನಿಸುಗಳನ್ನೆಲ್ಲ ಮನೆಯಲ್ಲೇ ಮಾಡ್ತಾರೆ. ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಟೂ ಡೇಸ್ ಇದೆ ಅಂತ ಅಂದಾಗ ಅಮ್ಮ ಈ ಚಕ್ಲಿ ನಿಪ್ಪಟ್ಟು ಅದೆಲ್ಲ ಪ್ರಿಪೇರ್ ಮಾಡ್ಕೋತಿದ್ರು. ಚಕ್ಲಿ ನಿಪ್ಪಟ್ಟು ಮಾಡೋದು ತುಂಬಾ ಸುಲಭ. ಈ ಸಲ ನಾವು ಡಿಫ್ರೆಂಟಾಗಿ ರೆಸಿಪಿ ಟ್ರೈ ಮಾಡೋಣ, ನಮಗೆ ಲಿಮಿಟೆಡ್ ಟೈಮ್ ಇದ್ದಿದ್ದರಿಂದ ಸ್ವಲ್ಪ ಸಿಂಪಲ್ಲಾಗಿ ಬೇಗ ಆಗುವಂತಹ ಒಂದು ಚಕ್ಲಿನ ಮಾಡಬೇಕು ಅಂತ ಹೇಳಿ ಇಲ್ಲಿ ಅಮ್ಮ ಮಾಡ್ತಿದ್ದಾರೆ. ಇದಕ್ಕೆ ಒಂದು ಎರಡು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, ಒಂದು ಕಪ್ ಆಗುವಷ್ಟು ಹುರ್ಗಡ್ಲೆ ಪುಡಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದಾರೆ. ಉಪ್ಪು, ಖಾರ, ಅರಿಶಿನ ಮತ್ತು ಜೀರಿಗೆ, ಓಂಕಾಳು ಇಷ್ಟನ್ನು ಹಾಕಿ ಇಲ್ಲಿ ಚೆನ್ನಾಗಿ ನಾದ್ಕೋತಿದ್ದಾರೆ. ಈ ಒಂದು ಚಕ್ಲಿಗೆ ನಾವು ನಾ ಎಷ್ಟು ಚೆನ್ನಾಗಿ ನಾದ್ಕೋತೀವಿ ಅನ್ನೋದನ್ನೇ ಇಂಪಾರ್ಟೆಂಟು. ತುಂಬ ಸಾಫ್ಟಾಗಿ ಇರುತ್ತೆ. ಇದಕ್ಕೆ ನಾವು ಸ್ವಲ್ಪ ಬಿಸಿ ಎಣ್ಣೆ ಹಾಕೋದ್ರಿಂದ ಚಕ್ಲಿ ನಾವು ಮಾಡೋವಾಗ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಹೇಳಿ ಅಲ್ಲಿ ಬಿಸಿ ಎಣ್ಣೆನ ಆ್ಯಡ್ ಮಾಡಿಕೊಂಡ್ರು. ಇದನ್ನೆಲ್ಲ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡ್ರು. ನಾವು ಅದನ್ನು ಮುಟ್ಟಿದ್ರೆ ಅದು ಒಳಗಡೆ ಹೋಗೋ ಅಷ್ಟು ಸಾಫ್ಟ್ ಕನ್ಸಿಸ್ಟೆನ್ಸಿ ಇರಬೇಕು. ಇದನ್ನೆಲ್ಲ ನಾವು ಚಕ್ಲಿ ಒತ್ತುವಂತಹ ಒಂದು ಮೆಷಿನ್ಗೆ ಹಾಕ್ಕೊಂಡು ಇಲ್ಲಿ ನಾವು ಚಕ್ಲಿನ ಒತ್ಕೋಬೇಕು. ಇಲ್ಲಿ ನೋಡ್ಕೋಬೇಕು ನಾವು, ಇದೇನಾದರೂ ಸ್ವಲ್ಪ ಕಟ್ ಆಗ್ತಿದೆ ಅಂತ ಅನ್ಸಿದ್ರೆ ನೀವು ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಜಾಸ್ತಿ ಹಾಕ್ಕೋಬೋದು. ಬಟ್ ಈ ಥರ ಇದ್ದರೆ ನಮಗೆ ಸಾಫ್ಟ್ನೆಸ್ಸು, ಕ್ರಿಸ್ಪಿನೆಸ್ಸು ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಚೆನ್ನಾಗಿ ನಾವು ಚಕ್ಲಿನ ಒತ್ಕೊಂಡ್ಮೇಲೆ ನಾವು ಎಣ್ಣೆಯಲ್ಲಿ ಹಾಕಿ ಕರ್ಕೋಬೇಕು. ಇದು ತುಂಬ ಗೋಲ್ಡನ್ ಬ್ರೌನ್ ಆಗೋವರೆಗೂ ಬಿಡಬಾರ್ದು. ಲೈಟಾಗಿ ಕಲರ್ ಬರ್ತಿದೆ ಅಂತ ಅಂದಾಗ ಎತ್ಬಿಡಬೇಕು, ಬೆಂದಿರುತ್ತೆ. ಸೊ ಆದಮೇಲೆ ನಾವು ಇದನ್ನು ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಟ ಮೇಲೆ ಚೆನ್ನಾಗಿ ಕಲರ್ ಬಂದಿರುತ್ತೆ. ಚಕ್ಲಿ ಎಲ್ಲ ಪ್ರಿಪೇರ್ ಮಾಡಿದಾದಮೇಲೆ ಅಮ್ಮ ಇಲ್ಲಿ ಕಜ್ಜಿಕಾಯಿ ಮಾಡೋಕ್ಕೆ ಎಲ್ಲ ಪ್ರಿಪೇರ್ ಮಾಡ್ಕೊತಿದ್ದಾರೆ. ಒಣಕೊಬ್ಬರಿನ ತುರ್ಕೋತಿದ್ದಾರೆ. ಕೆಲವೊಂದು ಕಡೆ ಕಜ್ಜಿಕಾಯಿನ ಡಿಫ್ರೆಂಟಾಗಿ ಮಾಡ್ತಾರೆ, ಅಂದರೆ ಎಳ್ಳು ಹಾಕಿ. ಇಲ್ಲಿ ನಾನು ಎಳ್ಳು ಅದೆಲ್ಲ ಏನು ತಿನ್ನಬಾರ್ದು ಅಂತ ಹೇಳಿ ಅಮ್ಮ ಸಿಂಪಲ್ಲಾಗಿ ಬೇಗ ಆಗಬೇಕು ಅನ್ನೋ ಒಂದು ಇಂಟೆನ್ಷನಿಂದ ಇಲ್ಲಿ ಹುರ್ಗಡ್ಲೆ ಪುಡಿಯಿಂದನೇ ನಾವು ಕಜ್ಜಿಕಾಯಿನೂ ಸಹ ಮಾಡ್ಕೋತಿದ್ದೀವಿ. ಚಕ್ಲಿಗೆ ತೊಗೊಂಡಿದ್ದಿದ್ದು ಹುರ್ಗಡ್ಲೆ ಪುಡಿನ ನಮಗಿಲ್ಲಿ ಕಜ್ಜಿಕಾಯಿಗೂ ಆಗುತ್ತೆ, ಸ್ವಲ್ಪ ಬೇಗನೂ ಆಗುತ್ತೆ. ಇಲ್ಲೂ ಅಷ್ಟೇ ಒಂದು ಕಪ್ ಆಗೋವಷ್ಟು ಹುರ್ಗಡ್ಲೆ ಪುಡಿ, ಒಂದು ಕಾಲು ಕಪ್ ಆಗುವಷ್ಟು ಒಣ ಕೊಬ್ಬರಿ ತುರಿ, ಮತ್ತು ಇನ್ನೊಂದು ಕಾಲು ಕಪ್ ಆಗುವಷ್ಟು ಇಲ್ಲಿ ಬೆಲ್ಲನ ತಗೋತಿದ್ದೀವಿ. ನಮ್ಮ ಮನೇಲಿ ಆರ್ಗ್ಯಾನಿಕ್ ಬೆಲ್ಲನ ಬಳಸೋದ್ರಿಂದ ನಾವಿಲ್ಲಿ ಆರ್ಗ್ಯಾನಿಕ್ ಬೆಲ್ಲನ ಯೂಸ್ ಮಾಡ್ತಿದ್ದೀವಿ. ಒಂದು ಮೂರರಿಂದ ನಾಲ್ಕು ಕುಟ್ಟಿರುವಂತಹ ಏಲಕ್ಕಿನೂ ಸಹ ಇಲ್ಲಿ ಆ್ಯಡ್ ಮಾಡ್ಕೋತಿದ್ದೀವಿ. ಇದೆಲ್ಲ ರೆಡಿ ಮಾಡಿ ಇಟ್ಟಿದ ತಕ್ಷಣ ಇದ್ರ ಪಾಡಿಗೆ ಇದು ಆಗುತ್ತೆ ಅಂತ ಹೇಳಿ ನಾವು ಒಬ್ಬಟ್ಟಿಗೆ ರೆಡಿ ಮಾಡ್ಕೋತಿದ್ದೀವಿ. ಇದು ನೆಕ್ಸ್ಟ್ ಡೇ ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ.
ನಮಗೆ ಇಲ್ಲಿ ಬೇಳೆ ಎಲ್ಲ ನಾವು ಬೇಯಕ್ಕೆ ಇಟ್ಬಿಟ್ಟು ನಾವು ಬೇರೆ ಕೆಲಸ ಮಾಡ್ಕೋಬೋದು ಅಂತ ಹೇಳಿ ಕ್ವಿಕ್ಕಾಗಿ ಮಗು ಇರೋದ್ರಿಂದ ನಾವು ಎಲ್ಲನೂ ಪ್ಲ್ಯಾನ್ ಮಾಡಿ ಮಾಡ್ಕೋಬೇಕಾಗಿರುತ್ತೆ. ಅದಕ್ಕೆ ಅಮ್ಮ ಇಲ್ಲಿ ಬೇಳೆ ಎಲ್ಲ ಬೇಯೋಕ್ಕೆ ಇಟ್ಟು ಬೇಳೆಗೆ ಒಬ್ಬಟ್ಟಿಗೆ ಏನು ಬೇಕೋ ಅದು ಕಣಕನ ರೆಡಿ ಮಾಡ್ಕೊಳ್ಳೋಕ್ಕೆ ಇಲ್ಲಿ ಹಿಟ್ಟನ್ನ ಕಲಿಸ್ಕೊತಿದ್ದಾರೆ. ಪಾಪು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದ, ಅವನು ಆಲ್ಮೋಸ್ಟ್ ಒಂದು ಸಲ ಮಲ್ಕೊಂಡ್ರೆ ಒಂದು ಟೂ ಅವರ್ಸ್ ನಿದ್ದೆ ಮಾಡ್ತಾನೆ. ಆ ಟೂ ಅವರ್ಸಲ್ಲಿ ನಾವು ಚಕ್ಲಿ, ಕಜ್ಜಿಕಾಯಿ, ಒಬ್ಬಟ್ಟಿಗೆ ಎಲ್ಲ ರೆಡಿ ಮಾಡ್ಕೊಬೇಕಾಗಿತ್ತು. ಇಲ್ಲಿ ಪಾಪು ಮಲ್ಕೊಂಡಿದ್ದಿದ್ರಿಂದ ನಾನು ಹಾಗೆ ಸ್ನಾನ ಎಲ್ಲ ಮಾಡ್ಕೊಬಂದು ಇಲ್ಲಿ ಅಮ್ಮಗೆ ಹೆಲ್ಪ್ ಮಾಡ್ತಿದ್ದೀನಿ ಕಜ್ಜಿಕಾಯಿ ಮಾಡೋಕ್ಕೆ ಸ್ವಲ್ಪ ಹೊತ್ತು. ಮತ್ತು ಪಾಪು ಎದ್ದರೆ ನನಗೂ ಟೈಮ್ ಸಿಗಲ್ಲ ಏನು ಮಾಡೋಕ್ಕೆ ಅಂತ ಹೇಳಿ ಅಮ್ಮ ಅಲ್ಲಿ ಒಬ್ಬಟ್ಟಿಗೆ ಕಿಚನಲ್ಲಿ ಎಲ್ಲ ರೆಡಿ ಮಾಡ್ಕೋತಿದ್ರು. ಅಷ್ಟರಲ್ಲಿ ನಾನಿಲ್ಲಿ ಕಜ್ಜಿಕಾಯಿ ಮಾಡೋಕ್ಕೆ ಅಂತ ಹೇಳಿ ಮೈದಾ ಹಿಟ್ಟೆಲ್ಲ ಕಲಿಸ್ಕೊಂಡು ಇಲ್ಲಿ ಕಜ್ಜಿಕಾಯಿನ ತೀಡ್ತಾ ಇದ್ದೀನಿ. ಕಜ್ಜಿಕಾಯಿ ಮಾಡೋದು ಅಷ್ಟೇ ತುಂಬಾ ಸಿಂಪಲ್ಲು, ಅದು ಹಚ್ಚಿದ್ರೆ ನಾವು ಈಸಿಯಾಗಿ ಮಾಡ್ಕೊಬೋದು. ಇಲ್ಲಿ ನಾನು ಫಸ್ಟು ಲಟ್ಟಿಸ್ಕೋತಾ ಇದ್ದೀನಿ. ಇದನ್ನು ಲಟ್ಟಿಸ್ಕೊಂಡು ನಾವು ಹಚ್ಚಿದ್ರೆ ಅಚ್ಚಲ್ಲಿ ಇದನ್ನು ಇಟ್ಟು ಜಸ್ಟ್ ಅದು ಪುಡಿನ ಹಾಕಿ ನಾವು ಅಚ್ಚನ್ನ ಪ್ರೆ ಜಸ್ಟ್ ಪ್ರೆಸ್ ಮಾಡಿದ್ರೆ ಕಜ್ಜಿಕಾಯಿ ರೆಡಿ ಆಗುತ್ತೆ. ಆಮೇಲೆ ನಾವು ಅದನ್ನ ಎಣ್ಣೆಗೆ ಕರ್ಕೊಬೋದು. ನಾನಿಲ್ಲಿ ಎಲ್ಲ ಫಸ್ಟು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀವಿ, ಒಂದೇ ಸಲ ಎಣ್ಣೆಗೆ ಆಮೇಲೆ ಹಾಕೋಣ ಅಂತ ಹೇಳಿ ನಾನಿಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಕೊತಿದ್ದೀನಿ. ಈ ವರ್ಷ ನಾನು ಮೊದಲೇ ಅಮ್ಮಗೆ ಹೇಳಿದೆ, ಬೇಡ ಅಮ್ಮ ಇವತ್ತು ಸಲ ಏನು ಮಾಡೋದು, ನಾವು ಆ್ಯಕ್ಚುಲಿ ಹಬ್ಬನೇ ಮಾಡಬಾರ್ದು ಅಂತ ಅಂದ್ಕೊಂಡಿದ್ವಿ. ಮಗು ಇದೆ, ಸ್ವಲ್ಪ ರಿಸ್ಕ್ ಆಗುತ್ತೆ ನಮಗೆ, ಅವನು ಹೇಗಿರ್ತಾನೋ ಏನೋ ಅಂತ ಗೊತ್ತಿಲ್ಲ. ಅದರಲ್ಲೂ ಬೇರೆ ಅವನಿಗೆ ಟೂ ಡೇಸ್ ಬಿಫೋರ್ ನಾವು ವ್ಯಾಕ್ಸಿನ್ ಹಾಕ್ಸ್ಕೊಂಬಂದಿದ್ವಿ. ಆ ವ್ಯಾಕ್ಸಿನ್ ಪೇಯ್ನ್ ಇರುತ್ತೆ, ಅವನು ಹೇಗೆ ಕೋಆಪ್ರೇಟ್ ಮಾಡ್ತಾನೋ ಗೊತ್ತಿಲ್ಲ ಅಂತ ಹೇಳಿ. ಬಟ್ ಅವನೇನು ಅಷ್ಟೊಂದು ಹತ್ತಿಲ್ಲ. ಅದಕ್ಕೋಸ್ಕರ ನಾವು ಎಲ್ಲ ಆಲ್ಮೋಸ್ಟ್ ಈ ಸಲ ಹೇಳಬೇಕು ಅಂದರೆ ಲಾಸ್ಟ್ ಮೂಮೆಂಟ್ Preparations ಅಂತಲೇ ಹೇಳ್ಬೋದು. ಲಾಸ್ಟ್ ಮೂಮೆಂಟ್ವರೆಗೂ ನಾವು ಹಬ್ಬ ಮಾಡ್ತೀವಿ, ಟೂ ಡೇಸ್ ಬಿಫೋರೇ ನಾವು ಡಿಸೈಡ್ ಆಗಿದ್ದು ಹಬ್ಬ ಮಾಡಬೇಕು ಅಂತ ಹೇಳಿ. ಸೊ ಅಮ್ಮ ಎಲ್ಲ ನಾನು ಅಲ್ಲಿಗೂ ಹೇಳಿದೆ ಅಮ್ಮಗೆ, ಅಮ್ಮ ಬೇಡ ಈ ಸಲ ನಾವು ಏನೋ ಮಾಡೋದು, ಜಸ್ಟ್ ಎಲ್ಲ ಹೊರ್ಗಡೆಯಿಂದನೇ ತಂದು ನಾವು ಮಾಡ್ಕೊಳ್ಳೋಣ ಅಂತ ಹೇಳಿ. ಇಲ್ಲ ಅಮ್ಮ, ನಾನು ಫಸ್ಟಿಂದನೂ ಹೊರ್ಗಡೆಯಿಂದ ತಂದು ತಿಂಡಿಗಳನ್ನ ನಾನೇನು ಇಟ್ಟಿಲ್ಲ ದೇ ದೇವಿಗೆ, ಈ ವರ್ಷವೂ ನಾನು ಇಡಲ್ಲ, ಎಷ್ಟು ರಿಸ್ಕ್ ಆದರೂ ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲೇ ನಾವು ಮಾಡ್ಕೊಳ್ಳೋಣ, ಜಸ್ಟ್ ದೇವಿಗೆ ಇಡೋ ಅಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ನಾವೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದಿದ್ದು. ಪ್ರತಿ ವರ್ಷ ನಾವು ಒಂದು ಒನ್ ವೀಕು ಟೂ ವೀಕ್ಸು ಈ ಥರ ಮುಂಚೆನೇ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಸ್ವಲ್ಪ ಜಾಸ್ತಿ ಮಾಡ್ಕೋತಿದ್ವಿ. ಈ ವರ್ಷ ನಮಗೆ ಟೈಮ್ ಇಲ್ಲದೆ ಇದ್ದಿದ್ದ ಕಾರಣ ಇಲ್ಲೆಲ್ಲ ಪ್ರಿಪೇರ್ ಮಾಡ್ಕೋತಿದ್ವಿ. ಇಲ್ಲಿ ನಮ್ಮ ಅಕ್ಕ ಮಗಳು ಅಷ್ಟೊತ್ತಿಗೆ ಎದ್ಲು, ಅವಳೂ ಎದ್ಬಿಟ್ಟು ಅಮ್ಮ ಒಬ್ಬಟ್ಟು ಮಾಡ್ತಾಯಿದ್ದಾರೆ ಯಾರ ಮನೆಯಲ್ಲೋ ಅಂತ ಹೇಳಿ ಸ್ಮೆಲ್ ನೋಡಿ ಅವಳು ಕಂಡಿಡಿದು ಇಲ್ಲಿ ಹೇಳ್ತಾ ಇದ್ಲು, ಯಾರೋ ಒಬ್ಬಟ್ಟು ಮಾಡ್ತಾಯಿದ್ದಾರೆ ಅಮ್ಮ ಅಂತ ಹೇಳಿ. ಇಷ್ಟೇ ಎಲ್ಲ ನಾವು ಪ್ರಿಪೇರ್ ಮಾಡಿದ ತಕ್ಷಣ ಇನ್ನು ನಾಳೆನೇ ಹಬ್ಬ ಇರೋದ್ರಿಂದ ಸಿಲ್ವರ್ ಕ್ಲೀನಿಂಗು ಮೇಯ್ನ್ ಟಾಸ್ಕ್ ಅಂತಲೇ ಹೇಳ್ಬೋದು. ಪ್ರತಿ ಸಲ ನಮ್ಮ ಒಂದು ಟೂ ಮಂತ್ಸ್ ತ್ರೀ ಮಂತ್ಸ್ಗೆಲ್ಲ ಸಿಲ್ವರ್ ಕ್ಲೀನಿಂಗ್ ಎಲ್ಲ ಮಾಡಿ ಇಟ್ಕೊಂಡಿರ್ತಾರೆ. ಅಮ್ಮ ಇಲ್ಲಿ ಸಿಲ್ವರ್ ಕ್ಲೀನಿಂಗ್ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ನಾನು ಬೇಬಿ ಮಲ್ಕೊಂಡಿತ್ತು ಅಂತ ಹೇಳಿ ಸ್ನಾನ ಎಲ್ಲ ಮಾಡ್ಕೊಬರೋಣ ಅಂತ ಹೇಳಿ ನಾನು ಅವತ್ತು ಪ್ರೀವಿಯಸ್ ಡೇನೇ ಹೆಡ್ ಬಾತ್ ಎಲ್ಲ ಮಾಡಿಕೊಂಡೆ. ನನಗೆ ಕೂದಲು ತುಂಬ ತಿಕ್ಕಾಗಿರೋದ್ರಿಂದ ಬೆಳಗ್ಗೆ ನಾವು ಆಲ್ಮೋಸ್ಟ್ ಐದು ಐದೂವರೆಗೇ ನಾವು ಪೂಜೆ ಎಲ್ಲ ಮುಗಿಸ್ಕೊಬಿಡ್ತೀವಿ. ಬೆಳಗ್ಗೆ ಅಷ್ಟು ಬೇಗನೆ ಎದ್ದು ನಾನು ತಲೆಗೆ ಸ್ನಾನ ಮಾಡಿಕೊಂಡು ಪೂಜೆಗೆ ಬರೋಕ್ಕೆ ಲೇಟ್ ಆಗುತ್ತೆ, ಮತ್ತು ಪಾಪುನೂ ಎದ್ದು ಬಿಡ್ತಾನೆ, ಮತ್ತು ನಾನು ಒದ್ದೆ ಇದರಲ್ಲಿ ನಾನು ಫೀಡ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾನು ಬಿಫೋರ್ ಡೇನೆ ತಲೆ ಸ್ನಾನ ಎಲ್ಲ ಮಾಡಿಕೊಂಡು ಇಲ್ಲಿ ಹೇರ್ ಡ್ರೈಯರ್ನ ಹಾಕ್ಕೋತಿದ್ದೀನಿ. ಬಾಣಂತನದಲ್ಲಿ ಯೂಶ್ವಲಿ ಹೇರ್ ಡ್ರೈಯರ್ನ ಅವಾಯ್ಡ್ ಮಾಡಬೇಕು. ಈಗ ತುಂಬ ಮಳೆ ಬೀಳ್ತಿರೋದ್ರಿಂದ ನನಗೆ ಬೇರೆ ಆಪ್ಷನ್ನೇ ಇಲ್ಲ. ಅದಕ್ಕೆ ನಾನಿಲ್ಲಿ ಹೇರ್ ಡ್ರೈಯರ್ನ ಯೂಸ್ ಮಾಡಿ ನಾನು ಹೇರ್ಸ್ನ ಡ್ರೈ ಮಾಡಿಕೊಂಡೆ. ಹೇರ್ ಡ್ರೈಯರೆಲ್ಲ ಯೂಸ್ ಮಾಡ್ಕೊಂಡು ಹೇರ್ ಡ್ರೈ ಮಾಡಿಕೊಂಡು ನಾನು ಕುತ್ಕೊಂಡಿದ್ದೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳಿ. ಅಷ್ಟೊತ್ತಿಗೆ ನಮ್ಮ ಅಕ್ಕ ಬಂದರು. ನಮ್ಮ ಮನೆಯಲ್ಲಿ ಸ್ಯಾರಿ ಉಟ್ಕೊಟ್ಬಿಡುವಂತೆ ಬಾ ಅಂತ ಹೇಳಿ ನಾನು ಹೋಗೋ ಅಷ್ಟೊತ್ತಿಗೆ ನಮ್ಮ ಅಕ್ಕ ಎಲ್ಲ ಪ್ರಿಪೇರ್ ಮಾಡಿ ಇಟ್ಟಿದ್ದರು. ನಮ್ಮ ಅಕ್ಕಗೆ ಸ್ಯಾರಿ ಉಡೋಕ್ಕೆ ಬರೋ ಬರದೇ ಇರೋದ್ರ ಕಾರಣ ನಾನು ಹೋಗಬೇಕಾಯ್ತು. ತುಂಬ ದೂರ ಏನೂ ಇಲ್ಲ, ಜಸ್ಟ್ ವಾಕೇಬಲ್ ಡಿಸ್ಟೆನ್ಸು, ನಮ್ಮ ಮನೆ ಪಕ್ಕನೇ ಇರೋದು. ಅದಕ್ಕೆ ಪಾಪು ಮನ ಮಲಗಿಸಿ ಅವನ್ನ ಫೀಡ್ ಮಾಡಿ ನಾನು ಅವನ್ನ ಮಲಗಿಸ್ಬಿಟ್ಟು ಇಲ್ಲಿ ಅಕ್ಕ ಮನೆಗೆ ಹೋದೆ. ಅಲ್ಲಿ ಸೀರೆ ಉಡಿಸ್ಬೇಕು ಅಂತ ಹೇಳಿ. ನಾವು ಪ್ರತಿ ವರ್ಷ ನಾನು ಡಿಫ್ರೆಂಟಾಗಿ ಸೀರೆ ಉಡಿಸ್ತಿದ್ದೆ. ಈ ವರ್ಷ ಡಿಫ್ರೆಂಟಾಗಿ ಟ್ರೈ ಮಾಡಬೇಕು ಏನಾದರೂ ಅಂತ ಹೇಳಿ ಪ್ರತಿ ವರ್ಷ ಒಂದೊಂದು ಥರ ನಾವು ಸೀರೆನ ಉಡಿಸ್ತೀವಿ. ಈ ವರ್ಷ ತುಂಬ ಹೈಟ್ ಇಡೋದು ಬೇಡ ಅಂತ ಹೇಳಿ ನಾನು ಫಸ್ಟು ನಮ್ಮ ಅಕ್ಕ ಮನೆಯಲ್ಲಿ ಇದನ್ನು ಟ್ರೈ ಮಾಡಿದೆ. ಅಲ್ಲೂ ಕೇಳಿದೆ ಈ ಥರ ಮಾಡೋಣವಾ ಅಂತ ಹೇಳಿ. ನಮ್ಮ ಅಕ್ಕ ನಿನ್ಗೆ ಹೆಂಗೆ ಇಷ್ಟ ಬರೋ ಇಷ್ಟ ಬರುತ್ತೋ ಆ ಥರ ಮಾಡು ಅಂತ ಹೇಳಿ ನನಗೆ ಕೊಟ್ಟರು. ಸೊ ಇಲ್ಲಿ ತುಂಬ ಹೈಟಾಗಿಟ್ಟರೆ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿ ಈ ವರ್ಷ ನಾವು ಸ್ವಲ್ಪ ಚಿಕ್ಕದಾಗೆ ಇಡೋಣ ಅಂತ ಹೇಳಿ ಫಸ್ಟು ನಮ್ಮ ಅಕ್ಕ ಮನೆಯಲ್ಲಿ ಸ್ಯಾರಿ ಉಡ್ಸೋಕ್ಕೆ ಟ್ರೈ ಮಾಡಿದೆ. ಇಲ್ಲಿ ಚೆನ್ನಾಗಿ ಬಂತು. ಅದನ್ನೇ ನಾನು ಸೇಮ್ ಇದನ್ನೇ ನಾನು ಅಲ್ಲಿ ಕಾಪಿ ಮಾಡಿದೆ. ಇಲ್ಲಿ ಕಾಟನ್ ಸೀರೆ ತೊಗೊಂಡಿರೋದ್ರಿಂದ ತುಂಬ ಚೆನ್ನಾಗಿ ಬಂತು. ನಾವು ಯಾವಾಗಲೂ ಅಷ್ಟೇ ದೇವಿಗೆ ಕಾಟನ್ ಸೀರೆ ಆ ಥರ ತೊಗೊಂಡಾಗ ಸ್ಯಾರೀಸ್ ನಾವು ಹೇಗೆ ಪ್ಲೀಟ್ ಮಾಡಿರ್ತೀವೋ ಅದೇ ಥರನೇ ಬಂದಿರುತ್ತೆ. ಸಿಲ್ಕ್ ಸ್ಯಾರೀಸಲ್ಲಿ ನನಗೆ ಒಂದು ಡಿಸ್ಅಡ್ವಾಂಟೇಜ್ ಅಂದರೆ ನಾವು ಹೇಗೆ ಬೇಕೋ ಆ ಥರ ಕೂರ್ಸೋಕ್ಕೆ ಆಗಲ್ಲ, ಅಥವಾ ಕೂರಿಸ್ಬೋದೇನೋ, ನನಗೆ ಅಷ್ಟೊಂದು ಇನ್ನೂ ಪರ್ಫೆಕ್ಷನ್ ಇಲ್ಲ. ಇದೇ ಫಸ್ಟ್ ಟೈಮು ನಾನು ಓನಾಗಿ ಸೀರೆ ಉಡ್ತಿರೋದು. ಯಾವಾಗಲೂ ಪ್ರತಿ ವರ್ಷ ಮನೆಯಲ್ಲಿ ಅಮ್ಮಗೆ ಹೆಲ್ಪ್ ಮಾಡ್ತಿದ್ದೆ ಅಷ್ಟೇ, ನಾನೇ ಓನಾಗಿ ಸೀರೆ ಇದೆಲ್ಲ ನಾನೇನು ಉಡಿಸ್ತಿದ್ದಿಲ್ಲ. ಅಕ್ಕ ಬಂದು ಕರೆದ್ರು ಅಂತ ಹೇಳಿ ಅಲ್ಲಿ ಹೋಗಿ ಅಕ್ಕ ಮತ್ತು ಅಕ್ಕ ಮಗಳಿದ್ಲು, ಅವರಿಬ್ಬರ ಹೆಲ್ಪ್ ತಗೊಂಡು ಅಲ್ಲಿ ಸೀರೆನ ಉಡ್ಸಿದ್ವಿ. ತುಂಬ ಚೆನ್ನಾಗೇ ಬಂದಿತ್ತು. ಇದನ್ನೇ ನಾನು ನಮ್ಮ ಮನೆಯಲ್ಲೂ ಫಾಲೋ ಮಾಡೋಣ ಅಂತ ಹೇಳಿ ಇಲ್ಲಿ ಎಲ್ಲ ಟ್ರೈ ಮಾಡ್ತಿದ್ದೀವಿ.
ಸ್ಯಾರಿ ಎಲ್ಲ ಉಡ್ಸಿದ ಆದಮೇಲೆ ಲಕ್ಷ್ಮಿ ಮುಖವಾಡನೂ ಅಲ್ಲೇ ರೆಡಿ ಮಾಡಿದೆ ನಾನು. ಲಕ್ಷ್ಮಿ ಮುಖವಾಡ ಹೇಗೆ ರೆಡಿ ಮಾಡಿದೆ ಏನು ಅಂತ ಹೇಳಿ ನಾನು ನನ್ನ ಮಿನಿ ವ್ಲಾಗಲ್ಲಿ ಪೋಸ್ಟ್ ಮಾಡಿದ್ದೀನಿ. ಯಾರಿಗಾದ್ರೂ ಬೇಕು ಅಂದರೆ ಚೆಕ್ ಮಾಡಿ. ಇಲ್ಲಿ ಎಲ್ಲ ನಾವು ಹಿಟ್ಟು ನೋಡ್ತಿದ್ದೀವಿ, ಆಗಲೇ ಲಕ್ಷ್ಮಿ ಏನೂ ಇಟ್ಟಿಲ್ಲ, ಜಸ್ಟ್ ನೋಡ್ತಿದ್ದೀವಿ ಎಲ್ಲ ಕರೆಕ್ಟಾಗಿ ಬರುತ್ತಾ ಏನು ಅಂತ ಹೇಳಿ. ಅವ್ರು ಮಾರ್ನಿಂಗ್ ಎದ್ದು ನಾನೆಲ್ಲ ರೆಡಿ ಮಾಡ್ಕೋತೀನಿ, ಜಸ್ಟ್ ಒಂದು ಸಲ ಚೆಕ್ ಮಾಡಿಬಿಟ್ಟು ಹೋಗು ಅಂತ ಹೇಳಿದ್ರು. ಸೊ ನಾನಿಲ್ಲಿ ಎಲ್ಲ ರೆಡಿ ಮಾಡೋ ಅಷ್ಟೊತ್ತಿಗೆ ನನಗೆ ಮನೆಯಿಂದ ಕಾಲ್ ಬಂತು, ಪಾಪು ಎದ್ದಿದ್ದಾನೆ ಅಂತ ಹೇಳಿ. ಜಸ್ಟ್ ಇದೆಲ್ಲ ಬೇಗ ಬೇಗ ಎಲ್ಲ ಮುಗಿಸ್ಕೊಂಡು ನಾನು ಅಲ್ಲೇ ಟೀ ಎಲ್ಲ ಕುಡ್ಕೊಂಡು ಅಕ್ಕ ಮನೆಯಲ್ಲೇ ನಾನು ಮತ್ತೆ ನಮ್ಮ ಮನೆಗೆ ರಿಟರ್ನ್ ಆದೆ. ನಾನು ಮನೆಗೆ ಬರೋ ಅಷ್ಟರಲ್ಲಿ ಪಾಪು ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದ. ಸರಿ ಮಲ್ಕೊಂಡಿರ್ತಾನೆ ಅಂತ ಹೇಳಿ ಇಲ್ಲಿ ಅಮ್ಮ ಎಲ್ಲ ದೇವ್ರ ಪೂಜೆಗೆ ಎಲ್ಲ ರೆಡಿ ಮಾಡಿದರು. ನಾವು ಬಿಫೋರ್ ಡೇನೇ ಅಮ್ಮ ಕಳಶ ಎಲ್ಲ ಇಟ್ಬಿಡ್ತಾರೆ. ಹಬ್ಬದ ದಿನ ಬೆಳಗ್ಗೆ ಎದ್ದು ಕಳಶ ಇಡೋಕ್ಕಾಗಲ್ಲ ಅಂತ ಹೇಳಿ ದೇವ್ರ ಮನೇಲಿ ಏನೇನು ಪೂಜೆ ಇದೆಯೋ ಅದಕ್ಕೆಲ್ಲ ಏನೇನು ರೆಡಿ ಮಾಡ್ಕೋಬೇಕು ಅದೆಲ್ಲ ಬಿಫೋರ್ ಡೇನೇ ಮಾಡ್ಕೊಬಿಡ್ತಾರೆ. ನಾನು ನಮ್ಮ ಮನೆಗೆ ಬಂದು ನಮ್ಮ ದೇವಿಗೆ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಪ್ರತಿ ವರ್ಷವೂ ಅಷ್ಟೇ ದೇವಿಗೆ ಏನಿದೆಯೋ ಅದನ್ನು ರೆಡಿ ಮಾಡೋದು ನನ್ನ ಕೆಲಸನೇ. ಅಮ್ಮಗೆ ಯೂಶ್ವಲಿ ಇದು ತುಂಬ ಇಷ್ಟ ಆಗಲ್ಲ, ದೇವಿ ಹೇಗಿದೆಯೋ ಹಾಗೇ ಇರಬೇಕು, ಏನು ಬೇರೆ ಆರ್ಟಿಫಿಷಿಯಲ್ ಆಗಿ ಏನು ಹಾಕಬೇಡ ಅಂತ ಹೇಳಿ ನಾನು ಯಾವಾಗಲೂ ಫೋರ್ಸ್ ಮಾಡಿ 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 ನಾನು ಅಮ್ಮ ಮೇಕಪ್ ಮಾಡಬೇಕು ಮೇಕಪ್ ಮಾಡಬೇಕು ಅಂತ ಹೇಳಿ ನಾನು ಇದನ್ನು ಖಂಡಿತ ಪ್ರತಿ ವರ್ಷ ನಾನು ಮಾಡೇ ಮಾಡ್ತೀನಿ. ಈ ವರ್ಷವೂ ಅಷ್ಟೇ ನಾನು ಎಲ್ಲ ಹೆಡ್ ಬಾತ್ ಎಲ್ಲ ಮಾಡಿಕೊಂಡು ಆದಮೇಲೆ ಪ್ರತಿ ವರ್ಷ ನಾನು ಇದನ್ನು ಸ್ಟಾರ್ಟ್ ಮಾಡ್ತೀನಿ. ಜಸ್ಟ್ ಕಣ್ಕಪ್ ಹಚ್ಚಿ ತುಪ್ಪನ ಬಳಸಿ ಬೇರೆ ಎಲ್ಲ ಮೇಕಪ್ನ ನಾನು ಮುಗಿಸ್ಕೊಂಡೆ. ಈ ರೀತಿಯಾಗಿ ನಮ್ಮ ಮನೆ ಲಕ್ಷ್ಮಿನ ನಾನು ರೆಡಿ ಮಾಡಿಟ್ಟೆ. ಈ ವರ್ಷ ನಾನು ಅಡಿಷನಲ್ ಆಗಿ ಹೊಸದಾಗಿ ಟ್ರೈ ಮಾಡಿದ್ದು ಅಂದರೆ ಈ ಥರ ಕಾಯಿನ್ ಫಾಲಿಂಗ್ ಥರ ಕಾಸು ಬೀಳ್ತಾ ಇರೋದ್ರ ಥರ ಇದು ಈ ವರ್ಷ ಟ್ರೈ ಮಾಡಿದ್ದು.
ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಾರ್ಟ್ ಟೂಗೆ ವೆಯ್ಟ್ ಮಾಡಿ, ನಾವು ಹೇಗೆಲ್ಲ ಪೂಜೆ ಮಾಡಿದ್ವಿ ಅಂತ ನಾನು ಪಾರ್ಟ್ ಟು ವ್ಲಾಗಲ್ಲಿ ಹಾಕಿರ್ತೀನಿ. Thanks for watching.